ಸರ್ ನಮಸ್ತೆ. ಇದು ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಮತ್ತು ಚನ್ನಪಟ್ಟಣ ಹೋಗೋ ಮೇನ್ ರೋಡ್ ಇದು. ಈ ಮೇನ್ ರೋಡ್ಗೆ ಹೊಂದಾಣಿಕೆ ಆದಂಗೆ 20 ಗುಂಟೆ ಮಾವಿನ ತೋಟ. ಇದ್ರ ಕಾಣಿಸ್ತಾ ಇದೆಯಲ್ಲ, ಇದೇ RSS ಬೆಟ್ಟ, ರೇವಣ ಸಿದ್ದೇಶ್ವರ ಬೆಟ್ಟ. ಜಾಗ ತಾರ್ ರೋಡ್ ಪಾಯಿಂಟು, ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ ಇದು. 20 ಗುಂಟೆ ಮಾವಿನ ತೋಟ. ರೋಡ್ಗೆ ನಿಮಗೆ ಒಂದು 80 ಅಡಿ ಬರ್ತದೆ. ಮೂರು ಲೈನು ಮಾವಿನ ಮರ ಬರ್ತವೆ ನೋಡಿ, ಮೂರು ಲೈನ್ ಮಾವಿನ ಮರ. ಮಾವಿನ ಮರಗಳೆಲ್ಲ ಚೆನ್ನಾಗಿದೆ. ಟಾರ್ ರೋಡ್ಗಿರುವಂಥ ಜಾಗ ಇದು. ಮೂರು ಲೈನ್ ಮಾವಿನ ಮರ ಬರ್ತವೆ. ಜಾಗ ಮಾತ್ರ ಸೂಪರ್ ಆಗೈತೆ. ಮಾವಿನ ಮರ ಎಲ್ಲ ಹೂವು ಕಚ್ಚೈತೆ ನೋಡಿ. 20 ಗುಂಟೆ ಜಾಗ, ಡಾಂಬರ್ ರಸ್ತೆಗೆ ಇದೆ. ಜಾಗ ತುಂಬ ಚೆನ್ನಾಗಿದೆ. ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಪ್ರಾಪರ್ಟಿ ಇದು. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಇಲ್ಲಿಗೂ ಒಂದು 500 ಮೀಟ್ರ್. ಜಾಗ ಸೂಪರಾಗೈತೆ. ಬೆಂಗಳೂರು ಕೆಂಗೇರಿಯಿಂದ 48 ಕಿಲೋಮೀಟ್ರು, ರಾಮನಗರದಿಂದ 15 ಕಿಲೋಮೀಟ್ರು. ಜಾಗ ತುಂಬ ಚೆನ್ನಾಗಿದೆ. ನಿಯರೆಸ್ಟ್ ಬೆಂಗಳೂರಿಗೆ ಹತ್ರವಾದಂಥ ಜಾಗ. ಸುಪ್ರಸಿದ್ಧವಾದಂಥ ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಇಲ್ಲಿಗೂ ಜಾಗಕ್ಕೂ ಅರ್ಧ ಕಿಲೋಮೀಟ್ರು, ಅಂದರೆ ಊರ ಪಕ್ಕಕ್ಕೆ ಇರುವಂಥ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಟಾರ್ ರೋಡ್ ಪಾಯಿಂಟು, ಗ್ರಾಮಕ್ಕೆ ಅಟ್ಯಾಚು. ಮಾವಿನ ಮರಗಳೆಲ್ಲ ತುಂಬ ಚೆನ್ನಾಗಿವೆ. ಡಾಂಬರ್ ರಸ್ತೆಗೆ ಒಂದು 80 ಅಡಿ ಬರ್ತದೆ. ಆಸಕ್ತರು CK property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಸಂಪರ್ಕಿಸಿ. ನಮಸ್ತೆ.